R R Nagara ಕ್ಷೇತ್ರದ ಶಾಸಕ ಮುನಿರತ್ನ ವಿರುದ್ಧ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣಗಳು ದಾಖಲಾಗಿದೆ. ಈ ಪ್ರಕರಣ ಸಂಬಂಧ ಈಗ ಆರ್ ಆರ್ ನಗರ ಕ್ಷೇತ್ರದ ಶಾಸಕ ಮುನಿರತ್ನ ಅವರ ಮನೆಯ ಬಳಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿರುವಂತದ್ದು. ಅಂದ್ರೆ ಜೀವ ಬೆದರಿಕೆ ಮತ್ತು ಇನ್ನೊಂದು ಅಟ್ರಾಸಿಟಿ ಕೇಸಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು ಮುನಿರತ್ನ ವಿರುದ್ಧ. ಹೀಗಾಗಿ ಅವರಿಗೆ ಒಂದು ರೀತಿ ಬಂಧನ ಭೀತಿಯೂ ಸಹ ಎದುರಾಗಿದೆ. ಹೀಗಾಗಿ ನಿನ್ನೆಯಿಂದನೂ ಸಹ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಮುನಿರತ್ನ ಅವರು ನಾಪತ್ತೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಮುನಿರತ್ನ ಅವರ ವೈಯಾಲಿಕಾವಲ್ಲ ಎಂಟನೇ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಮನೆಯ ಬಳಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೊಟ್ಟಿರುವಂತದ್ದು. ವೈಯಾಲಿಕಾವಲ್ನ ಸುಮಾರು ಇಬ್ಬರು ಪಿ ಎಸ್ ಐಗಳ ನೇತೃತ್ವದಲ್ಲಿ ಈಗ ಹತ್ತಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಜೊತೆಗೆ ಒಂದು ಕೆ ಎಸ್ ಆರ್ ಪಿ ತುಕಡಿಯನ್ನು ಸಹ ಮನೆಯ ಬಳಿ ನಿಯೋಜನೆ ಮಾಡಿರುವಂತದ್ದು. ಅಂದ್ರೆ ಅಟ್ರಾಸಿಟಿ ಕೇಸ್ ಕೂಡ ಆಗಿರೋದ್ರಿಂದ ಪ್ರತಿಭಟನೆ ಕೂಡ ಸಾದ್ ನಡೆಯುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಬಿಗಿ ಭದ್ರತೆಯನ್ನ ನೀಡಿರುವಂತದ್ದು. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಎಫ್ಐಆರ್ ಅನ್ನ ದಾಖಲಿಸಿಕೊಂಡ ನಂತರ ಮುನಿರತ್ನ ಅವರಿಗೆ ನೋಟಿಸ್ ಅನ್ನ ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಅಟ್ರಾಸಿಟಿ ಕೇಸ್ ಮತ್ತು ಜೀವ ಬೆದರಿಕೆ ಎರಡೂ ಎಫ್ಐಆರ್ಗಳು ಮುನಿರತ್ನ ವಿರುದ್ಧ ಆಗಿರೋದ್ರಿಂದ ಬಂಧನದ ಭೀತಿಯೂ ಸಹ ಶಾಸಕ ಮುನಿರತ್ನ ಅವರಿಗೆ ಎದುರಾಗಿದೆ. ಅಂದ್ರೆ ಗುತ್ತಿಗೆದಾರ ಚೆಲುವರಾಜು ಎಂಬಾತ ಈ ಒಂದು ಮುನಿರತ್ನ ಅವರ ವಿರುದ್ಧ ಒಂದು ದೂರನ್ನ ನೀಡಿದ್ರೆ, ಮತ್ತೊಬ್ರು ಕಾರ್ಪೊರೇಟರು ಸಹ ತಮಗೆ ಜಾತಿ ನಿಂದನೆ ಆಗಿದೆ ಅಂತ ಹೇಳಿ ಮುನಿರತ್ನ ವಿರುದ್ಧ ದೂರನ್ನು ನೀಡಿದ್ರು. ಹೀಗಾಗಿ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಈ ಸಂಬಂಧ ಎರಡು ಎಫ್ಐಆರ್ ದಾಖಲಾಗಿದ್ದು, ಸದ್ಯ ಪೊಲೀಸರು ಸಹ ಮುನಿರತ್ನ ಅವ್ರನ್ನ ನೋಟಿ ನೋಟಿಸನ್ನು ನೀಡೋಕೆ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಯಾವುದಕ್ಕೂ ಮುನ್ನೆಚ್ಚರಿಕೆ ಕ್ರಮವಾಗಿ ಮುನಿರತ್ನ ಅವರ ಬಳಿ ಮನೆ ಬಳಿ ಬಿಗಿ ಭದ್ರತೆಯನ್ನು ಸಹ ಹಾಕೊಂಡಿರುವಂಥದ್ದು. ಕ್ಯಾಮರಾಮನ್ ರಮೇಶ್ ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, ಬೆಂಗಳೂರು.